ಇವತ್ತು ಬಜಾರಲ್ಲಿ ಬರೋದು ಹಂಡ್ರೆಡ್ ಪರ್ಸೆಂಟ್ ಹೈಬ್ರಿಡ್. ಅದು ಮಲ್ಲಿಕ ಆಗಿರ್ಬೋದು, ಮತ್ತೆ ಯಾವುದು ಸೇಂದೂರ ರಸ, ಯಾವುದು ರಸ್ಪೂರಿ, ಬಾದಾಮಿ, ಮಲ್ಗೋವಾ ಎಲ್ಲವೂ ಹೈಬ್ರಿಡ್. ನೀವು ಟೆಸ್ಟ್ ಮಾಡ್ಬೇಕಂದ್ರೆ ಶುಗರ್ ಪೇಷಂಟ್ಗೆ ಒಂದು ಎರಡು ಪೀಸ್ ಕೊಡಿ, ಒಂದು ಗಂಟೆ ಬಿಟ್ಟು ಶುಗರ್ ಚೆಕ್ ಮಾಡಿ, ಝೀ ಅಂತ ರೈಸ್ ಆಗಿರ್ತೈತೆ. ಯಾಕೆ ಹೇಳಿ? ಅದರಲ್ಲಿ ಒಂದೇ ಟೇಸ್ಟ್ ಬರುತ್ತೆ, ಸಿಹಿ ಮಾತ್ರ ಕೊಡ್ತೈತೆ. ಅದೇ ದೊಡ್ಡ ಮರದಲ್ಲಿ ಬಿಡ್ತಕ್ಕಂಥ ಮ್ಯಾಂಗೋ ತಿನ್ನಿ, ಶುಗರ್ ರೈಸ್ ಆಗಲ್ಲ, ಚೆಕ್ ಮಾಡಿದ್ದೀವಿ. ಮರದಲ್ಲಿ ಬೆಳೆಯೋ ಬಿಡೋ ಮಾವಿನ ಹಣ್ಣು ತಿನ್ನಿ, ಅದು ಎಷ್ಟು ಸಿಹಿ ಇರುತ್ತೋ ಅಷ್ಟು ಹುಳಿ ಇರ್ತತೆ. ಇನ್ನು ಕೆಲವೊಂದು ಘಾಟ್ ಬರ್ತತೆ, ಕೆಲವೊಂದು ಒಗುರು ಬರ್ತತೆ. ಆ ಸ್ವೀಟ್ ಮಿಕ್ಸ್ ಮಿಕ್ಸೆಡ್ ಆಗಿರ್ಬೇಕು. Sugar patient first banana avoid ಮಾಡಿ. ಸ್ಟಮಕ್ ವೀಕ್ ಆಯ್ತಂದ್ರೆ ಪ್ಯಾಂಕ್ರಿಯಸ್ ವೀಕು. ಮಾವಿನ ಹಣ್ಣು ತಿನ್ಬೇಕು ಅಂತಂದ್ರೆ ಡಯಾಬಿಟಿಸ್ ಪೇಷಂಟ್ ಹುಡ್ಕೊಂಡು ಹೋಗಿ ಮಾವಿನ ಮರ ಎಲ್ಲಿದೆ ಅಂತ. ಗಿಡದಲ್ಲಿ ಬಿಡೋ ಹಣ್ಣುಗಳನ್ನ ತಿನ್ಬೇಡಿ. ಈವನ್ ನಾರ್ಮಲ್ ಪೀಪಲ್, ನಾನು ನಮ್ದೊಂದು ತೋಟ ಇದೆ ಇಲ್ಲಿ, ಅದರಲ್ಲಿ ಒಂದು ಒಂದು ಐವತ್ತು ಮರಗಳಿದಾವ, ಎಲ್ಲ ಹೈಬ್ರಿಡೇ. ನಾವು ಕೊಂಡ್ಕೊಂಡಿದ್ದ ತೋಟ, ಒಂದೇ ನಾಟಿ ಮರ ಇದೆ. ನಾವು ಐ ಐವತ್ತು ಬೇರೆಯವ್ರಿಗೆ ಕೊಟ್ಟು ನಾಟಿ ಮರ ನಾನು ಇಟ್ಕೊಂಡಿರ್ತೀನಿ. ಅವ್ರು ನನ್ನ ನೋಡಿ ನೆಕ್ತಾರೆ, ಅದ್ರಲ್ಲಿ ಏನ್ ಸರಿ ಹಣ್ಣಿರಲ್ಲ, ದೊಡ್ಡ ದೊಡ್ಡ ಬಾದಾಮಿ ಗಿಡ ಅವೆಲ್ಲ ನೀನ್ ಬೇಡ ಅಂತೀಯ ಅಂತ. ಬಟ್ ಅದ್ ನನಗೆ ಗೊತ್ತು, ಆ ಮರದಲ್ಲಿ ತಿಂದ್ರೆ ಏನಾಗತ್ತೆ, ಗಿಡದಲ್ಲಿರೋದ್ ತಿಂದ್ರೆ ಏನಾಗತ್ತೆ ಅಂತ. ನೀವು ಮರದಲ್ಲಿ ಬೆಳೆ ಬೆಳೆಯೋ ಮಾವಿನ ಹಣ್ಣನ್ನ ಒಂದ್ ಎರಡು ಮೂರ್ ತಿಂದು ನೋಡಿ, ನಿಮ್ ಎನರ್ಜಿ ಲೆವೆಲ್ ಯಾವ ತರ ಬೂಸ್ಟ್ ಆಗುತ್ತಂದ್ರೆ ಪುಟಿತಾ ಇರ್ತೀರ, ಸುಸ್ತು ಹೋಗ್ಬಿಡ್ತತೆ, ಎನರ್ಜಿ ಲೆವೆಲ್ ಇನ್ಕ್ರೀಸ್ ಆಗ್ತತೆ. ಅದೇ ಹೈಬ್ರಿಡ್ ಮ್ಯಾಂಗೋ ತಿನ್ನಿ, ಸು ತಿಂದಾದ್ಮೇಲೆ ಸ್ಟಮಕ್ ಬ್ಲೋಟಿಂಗ್ ಆಗುತ್ತೆ, ಹೆವಿನೆಸ್ ಆಗುತ್ತೆ, ಅಜೀರ್ಣ ಅನ್ಸುತ್ತೆ. ಹಾಗಾಗಿ ಆದಷ್ಟು ನೀವು ಮ್ಯಾಂಗೋ ಆಗಿರ್ಬೋದು, ಬನಾನಾ ಆಗಿರ್ಬೋದು, ಇನ್ನೊಂದು ಇನ್ನೊಂದು ಆಗಿರ್ಬೋದು, ದೇಶಿ ತಳಿ ಸಿಗುತ್ತಾನೆ ಟ್ರೈ ಮಾಡಿ. ಹೈಬ್ರಿಡ್ ಆದಷ್ಟು ಕಡಿಮೆ ಮಾಡಿ. Got it?